ಶರಣರು ಬಾಳಿ ಬದುಕಿದ ನಾಡಿನಲ್ಲಿ ನಡೆದಂಥ ಯುವತಿಯ ಬರ್ಬರ ಅತ್ಯಾಚಾರ ಕೊಲೆ ಪ್ರಕರಣ ಕುರಿತು republic kannada ನಿಮ್ಮ ಧ್ವನಿ ಬೆಳಗ್ಗೆಯಿಂದಲೇ ಸಾಕಷ್ಟು ವಿಸ್ತೃತವಾದ ವರದಿ ಪ್ರಸಾರ ಮಾಡ್ತಾ ಇದೆ. ಸ್ಥಳಕ್ಕೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮುಖಂಡ ಮಾಜಿ ವಿಧಾನ ಪರಿಷತ್ ಸದಸ್ಯ Vijay Singh ಅವರು ಆಗಮಿಸಿದ್ದಾರೆ. ಸಾಕಷ್ಟು ಆ ಒಂದು ಕುಟುಂಬಸ್ಥರ ಬೇಡಿಕೆ ಇವೆ, ಕೆಲ ರಿಪಬ್ಲಿಕ್ ಪ್ರಶ್ನೆ ಕೂಡ ಇವರು ಎದುರಿಗ್ತೀವಿ ನಾವು. ಸರ್, ಅವ್ರು ಸಾಕಷ್ಟು ಒಂದು ಬೇಡಿಕೆ ಇವೆ, ನೀವು ಈಗ ಬಂದ್ರಿ, ಅವ್ರ ನೋವನ್ನು ಕೇಳಿದ್ರಿ, ಯಾವ ರೀತಿ ಅವ್ರ ನೋವನ್ನು ಹೇಳ್ತಾ ಇದ್ದಾರೆ ಸರ್? ಮೊದಲನೇ
ಇಲ್ಲ ನೋಡಿ, ಇದು ಅತ್ಯಂತ ಒಂದು ಘೋರ ಅಪರಾಧವಾಗಿದೆ. ಅದಕ್ಕೆ ನಮ್ಮೆಲ್ಲರ ಸಹಾನುಭೂತಿ ಅವ್ರ ಜೊತೆ ಇದೆ ಅಂತ ಹೇಳೋಕ್ಕೆ ಮತ್ತು ಅವರಿಗೆ ನಮ್ಮ ಸಹಾನುಭೂತಿ ತೋರಿಸುವುದಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿ. ಇದು ಪಾಪ ಒಂದು ಮಹಿಳೆಯರಿಗೆ ಈ ಥರ ಅತ್ಯಾಚಾರ ಆಗಿ ಕೊಲೆ ಮಾಡೋದು ಅತ್ಯಂತ ದುಃಖದ ಸಂಗತಿ ಇದು. ಅದಕ್ಕಾಗಿ ನಾವು ಎಲ್ಲರೂ ಸೇರಿಕೊಂಡು ಅಲ್ಲಿ ಬಂದಿದ್ದೀವಿ. ನಿನ್ನೆ ನಮ್ಮ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಬಂದಿದ್ದರು, ಮತ್ತು ಇವತ್ತು ನಾವು ಬಂದಿದ್ದೀವಿ. ಮತ್ತು ಯಾವತ್ತು ಈ ಘಟನೆ ಆಯಿತು ಆವಾಗಿಂದನೂ ಸತತವಾಗಿ ನಾವು ಸಂಪರ್ಕದಲ್ಲಿದ್ದೀವಿ. ಯಾರು ಪೊಲೀಸ್ ಅಧಿಕಾರಿಗಳೇ ಆಗಲಿ, SP ಅವರು ಇರಲಿ, DYSP ಇರಲಿ, CPI ಇರಲಿ, PSI ಇರಲಿ, ಅವ್ರಿಗೆಲ್ಲರ ಜೊತೆ ಸಂಪರ್ಕದಲ್ಲಿದ್ದು ಮಾತಾಡ್ಕೊಂಡು ಅದರಿಂದನೇ ಇವತ್ತು ಸರ್ಕಾರದ ವತಿಯಿಂದ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿ ಆ ಅಪರಾಧಿಗಳು ಯಾರಿದ್ದಾರೆ ಅವರಿಗೆ 24 ಗಂಟೆಯಲ್ಲೇ ಅರೆಸ್ಟ್ ಮಾಡಿದ್ದಾರೆ.
ಸರ್, ಈಗ ಟೋಟಲಿ ಸಮಾಜ ಕಲ್ಯಾಣ ಸಚಿವರು ಬರಬೇಕು, ರಾಜ್ಯದ ಮುಖ್ಯಮಂತ್ರಿ ಕಡೆ ನೋಡಬೇಕು, ಗೃಹ ಸಚಿವರು ಬರಬೇಕು. ನಮಗೆ ಈ ಟೋಟಲಿ ಇಂಥ ಒಂದು ಘಟನೆ ಕಲ್ಯಾಣ ನಾಡಿನ ಮತ್ತೆಂದೂ ಆಗ್ಬಾರ್ದು, ಅಂಥ ಕಠಿಣ ಶಿಕ್ಷೆ ಆರೋಪಿಗಳಿಗೆ ಕೊಡಬೇಕು ಅಂತ ಅವ್ರ ಡಿಮಾಂಡ್ ಇದೆ ಸರ್.
ಹೌದು, ಇದ್ರ ಬಗ್ಗೆ ನಾವು SP ಅವರು, DYSP ಅವ್ರ ಜೊತೆ ಮತ್ತು ಬೆಂಗಳೂರಲ್ಲೂ ಪೊಲೀಸ್ ಅಧಿಕಾರಿಗಳ ಜೊತೆ, ಹೋಮ್ ಮಿನಿಸ್ಟರ್ ಸಾಹೇಬ್ರ ಜೊತೆನೂ ನಾವು ಚರ್ಚೆ ಮಾಡಿದ್ದೀವಿ. ಅವ್ರು ಹೇಳಿದ್ದಾರೆ ನಾವು ಕ್ರಮ ತಗೊಳ್ತೀವಿ, ಈ ಥರ ಇಲ್ಲೇ ಬರೀ ಬಸವಕಲ್ಯಾಣ ತಾಲೂಕಿನಲ್ಲ, ಬೇರೆ ತಾಲೂಕಿನಲ್ಲಿ ಮತ್ತು ಇಡೀ ಜಿಲ್ಲೆಯಲ್ಲಿ ಮತ್ತು ಬೇರೆ ಕಡೆ ಇಡೀ ರಾಜ್ಯದಲ್ಲಿಯೂ ಎಲ್ಲೂ ಆಗಬಾರ್ದಂತ ಆ ಥರ ಕ್ರಮ ತಗೋಬೇಕಂತ ಸೂಚನೆ ಅವರು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ.
ಸರ್, ಈಗ ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಪರ ಮಾತಾಡ್ತಾರೆ, ಅಹಿಂದ ಪರ ಮಾತಾಡ್ತಾರೆ, ಸಾಕಷ್ಟು ಒಂದು ವಿಚಾರ ಅವರು ಒಳ್ಳೆ. ಆದರೆ ಇಂಥ ಒಂದು ಘಟನೆ ಅದೇ ಬೇರೆ ಕಡೆ ಎಲ್ಲರಾದ ರಾಜ್ಯದ ಮುಖ್ಯಮಂತ್ರಿ ಸಮೇತ ಗೃಹ ಸಚಿವರು ಭೇಟಿ ಕೊಡ್ತಿರು. ಇದು ಒಂದು ಶರಣೂರು ನಾಡದ, ಈ ಕಡೆ ಯಾರು ಕೂಡ ಚಿತ್ತ ಹರಿಸ್ತಾ ಇಲ್ಲಲ್ಲ ಸರ್, ಯಾಕೆ?
ಇಲ್ಲ ನೋಡಿ, ಇವಾಗ ಇಮಿಡಿಯೇಟಾಗಿ ಏನು ಅರೆಸ್ಟ್ ಆಗಿರಲಿಲ್ಲ ಅಂದರೆ ಮುಖ್ಯಮಂತ್ರಿಗಳು, ನಮ್ಮ ಗೃಹ ಸಚಿವರೆಲ್ಲ ಬರ್ತಿದ್ರು.
ಸರ್, ಅರೆಸ್ಟ್ ಆದ್ರೂ ಭೀ ಅದ್ರಿಗೆ ಧೈರ್ಯ ತುಂಬಬೇಕು, ಬರಬೇಕು, ಕೇಳಬೇಕು, ಅಂಥದ್ದು ಎಲ್ಲೂ ನಡೀತಾ ಇಲ್ಲಲ್ಲ ಸರ್.
ಇವಾಗ
6 ದಿವಸ ಘಟನೆ ಆಗಿ ಗೊತ್ತಾ, ನಿನ್ನೆ ಸಚಿವರು ಬರ್ತಾರೆ 5 ದಿವಸಿಗೆ ಸಚಿವರು ಅಂದ್ರೆ ನಾವಂಬೋದು.
ಅದ್ರ ಬಗ್ಗೆ ಇಲ್ಲ ಇಲ್ಲ ಇಲ್ಲ.
ನೀವೊಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಯಾವ ರೀತಿ ಒಂದು ಮುಖ್ಯಮಂತ್ರಿಗಳದು ಗೃಹ ಸಚಿವರು ಗಮನಕ್ಕೆ ತರ್ತೀರಿ ಈ ಒಂದು ಪ್ರಕರಣ?
ಇದು ನಾವು ಗೃಹ ಮಂತ್ರಿ ಜೊತೆ ಆಗಲೇ ಚರ್ಚೆ ಮಾಡಿದ್ದೀವಿ, ಮತ್ತು ಮುಖ್ಯಮಂತ್ರಿ ಸಾಹೇಬ್ರ ಜೊತೆನೂ ಚರ್ಚೆ ಮಾಡ್ತೀವಿ. ಅವ್ರಿಗೂ ಒಂದ್ಸಲ ಇವ್ರ ಜೊತೆ ಮಾತಾಡೋಕ್ಕೂ ನಾನು ಅದು ಅರೇಂಜ್ಮೆಂಟ್ ಮಾಡ್ತೇನೆ,
ಏನ್ ನಿಮ್ಮ ಮನೆಗೆ ಭೇಟಿ ಕೊಡ್ಲಕ್ಕೆ ಏನಾರ ಒತ್ತಾಯ ಮಾಡ್ತೀರೇನು ಸರ್ ಒಂದು ಕಾಂಗ್ರೆಸ್ ಮುಖಂಡ?
ಮತ್ತು ಒತ್ತಾಯ ಮಾಡ್ತೀವಿ.
ಸೊ ಇದು Vijay Singh ಅವರ ಮಾತಂತ ಹೇಳ್ಬೋದು. ಟೋಟಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿ ನಾವು ಕರ್ಕೊಂಬರಂತ ಪ್ರಯತ್ನ ಮಾಡ್ತೀವಿ. ಈ ಒಂದು ಕುಟುಂಬಸ್ಥರ ಜೊತೆ ನಾವಿದ್ದೀವಿ, ಈ ನೊಂದ ಕುಟುಂಬಸ್ಥರಿಗೆ ಧ್ವನಿ ನಾವು ಕೂಡ ಆಗ್ತೀವಿ, ನಮ್ಮ ಸರ್ಕಾರ ಅವ್ರ ಜೊತೆ ಇದೆ ಎಂಬ ಭರವಸೆ Vijay Singh ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar. ಶರಣರು ಬಾಳಿ ಬದುಕಿದ ನಾಡಿನಲ್ಲಿ ನಡೆದಂಥ ಯುವತಿಯ ಬರ್ಬರ ಅತ್ಯಾಚಾರ ಕೊಲೆ ಪ್ರಕರಣ ಕುರಿತು republic kannada ನಿಮ್ಮ ಧ್ವನಿ ಬೆಳಗ್ಗೆಯಿಂದಲೇ ಸಾಕಷ್ಟು ವಿಸ್ತೃತವಾದ ವರದಿ ಪ್ರಸಾರ ಮಾಡ್ತಾ ಇದೆ.
ಸ್ಥಳಕ್ಕೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮುಖಂಡ ಮಾಜಿ ವಿಧಾನ ಪರಿಷತ್ ಸದಸ್ಯ Vijay Singh ಅವರು ಆಗಮಿಸಿದ್ದಾರೆ. ಸಾಕಷ್ಟು ಆ ಒಂದು ಕುಟುಂಬಸ್ಥರ ಬೇಡಿಕೆ ಇವೆ, ಕೆಲ ರಿಪಬ್ಲಿಕ್ ಪ್ರಶ್ನೆ ಕೂಡ ಇವರು ಎದುರಿಗ್ತೀವಿ ನಾವು. ಸರ್, ಅವ್ರು ಸಾಕಷ್ಟು ಒಂದು ಬೇಡಿಕೆ ಇವೆ, ನೀವು ಈಗ ಬಂದ್ರಿ, ಅವ್ರ ನೋವನ್ನು ಕೇಳಿದ್ರಿ, ಯಾವ ರೀತಿ ಅವ್ರ ನೋವನ್ನು ಹೇಳ್ತಾ ಇದ್ದಾರೆ ಸರ್? ಮೊದಲನೇದಾಗಿ
ಇಲ್ಲ ನೋಡಿ, ಇದು ಅತ್ಯಂತ ಒಂದು ಘೋರ ಅಪರಾಧವಾಗಿದೆ. ಅದಕ್ಕೆ ನಮ್ಮೆಲ್ಲರ ಸಹಾನುಭೂತಿ ಅವ್ರ ಜೊತೆ ಇದೆ ಅಂತ ಹೇಳೋಕ್ಕೆ ಮತ್ತು ಅವರಿಗೆ ನಮ್ಮ ಸಹಾನುಭೂತಿ ತೋರಿಸುವುದಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿ. ಇದು ಪಾಪ ಒಂದು ಮಹಿಳೆಯರಿಗೆ ಈ ಥರ ಅತ್ಯಾಚಾರ ಆಗಿ ಕೊಲೆ ಮಾಡೋದು ಅತ್ಯಂತ ದುಃಖದ ಸಂಗತಿ ಇದು. ಅದಕ್ಕಾಗಿ ನಾವು ಎಲ್ಲರೂ ಸೇರಿಕೊಂಡು ಅಲ್ಲಿ ಬಂದಿದ್ದೀವಿ. ನಿನ್ನೆ ನಮ್ಮ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಬಂದಿದ್ದರು, ಮತ್ತು ಇವತ್ತು ನಾವು ಬಂದಿದ್ದೀವಿ. ಮತ್ತು ಯಾವತ್ತು ಈ ಘಟನೆ ಆಯಿತು ಆವಾಗಿಂದನೂ ಸತತವಾಗಿ ನಾವು ಸಂಪರ್ಕದಲ್ಲಿದ್ದೀವಿ. ಯಾರು ಪೊಲೀಸ್ ಅಧಿಕಾರಿಗಳೇ ಆಗಲಿ, SP ಅವರು ಇರಲಿ, DYSP ಇರಲಿ, CPI ಇರಲಿ, PSI ಇರಲಿ, ಅವ್ರಿಗೆಲ್ಲರ ಜೊತೆ ಸಂಪರ್ಕದಲ್ಲಿದ್ದು ಮಾತಾಡ್ಕೊಂಡು ಅದರಿಂದನೇ ಇವತ್ತು ಸರ್ಕಾರದ ವತಿಯಿಂದ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿ ಆ ಅಪರಾಧಿಗಳು ಯಾರಿದ್ದಾರೆ ಅವರಿಗೆ 24 ಗಂಟೆಯಲ್ಲೇ ಅರೆಸ್ಟ್ ಮಾಡಿದ್ದಾರೆ.
ಸರ್, ಈಗ ಟೋಟಲಿ ಸಮಾಜ ಕಲ್ಯಾಣ ಸಚಿವರು ಬರಬೇಕು, ರಾಜ್ಯದ ಮುಖ್ಯಮಂತ್ರಿ ಕಡೆ ನೋಡಬೇಕು, ಗೃಹ ಸಚಿವರು ಬರಬೇಕು. ನಮಗೆ ಈ ಟೋಟಲಿ ಇಂಥ ಒಂದು ಘಟನೆ ಕಲ್ಯಾಣ ನಾಡಿನ ಮತ್ತೆಂದೂ ಆಗ್ಬಾರ್ದು, ಅಂಥ ಕಠಿಣ ಶಿಕ್ಷೆ ಆರೋಪಿಗಳಿಗೆ ಕೊಡಬೇಕು ಅಂತ ಅವ್ರ ಡಿಮಾಂಡ್ ಇದೆ ಸರ್.
ಹೌದು, ಇದ್ರ ಬಗ್ಗೆ ನಾವು SP ಅವರು, DYSP ಅವ್ರ ಜೊತೆ ಮತ್ತು ಬೆಂಗಳೂರಲ್ಲೂ ಪೊಲೀಸ್ ಅಧಿಕಾರಿಗಳ ಜೊತೆ, ಹೋಮ್ ಮಿನಿಸ್ಟರ್ ಸಾಹೇಬ್ರ ಜೊತೆನೂ ನಾವು ಚರ್ಚೆ ಮಾಡಿದ್ದೀವಿ. ಅವ್ರು ಹೇಳಿದ್ದಾರೆ ನಾವು ಕ್ರಮ ತಗೊಳ್ತೀವಿ, ಈ ಥರ ಇಲ್ಲೇ ಬರೀ ಬಸವಕಲ್ಯಾಣ ತಾಲೂಕಿನಲ್ಲ, ಬೇರೆ ತಾಲೂಕಿನಲ್ಲಿ ಮತ್ತು ಇಡೀ ಜಿಲ್ಲೆಯಲ್ಲಿ ಮತ್ತು ಬೇರೆ ಕಡೆ ಇಡೀ ರಾಜ್ಯದಲ್ಲಿಯೂ ಎಲ್ಲೂ ಆಗಬಾರ್ದಂತ ಆ ಥರ ಕ್ರಮ ತಗೋಬೇಕಂತ ಸೂಚನೆ ಅವರು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ.
ಸರ್, ಈಗ ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಪರ ಮಾತಾಡ್ತಾರೆ, ಅಹಿಂದ ಪರ ಮಾತಾಡ್ತಾರೆ, ಸಾಕಷ್ಟು ಒಂದು ವಿಚಾರ ಅವರು ಒಳ್ಳೆ. ಆದ್ರೆ ಇಂಥ ಒಂದು ಘಟನೆ ಅದೇ ಬೇರೆ ಕಡೆ ಎಲ್ಲರಾದ ರಾಜ್ಯದ ಮುಖ್ಯಮಂತ್ರಿ ಸಮೇತ ಗೃಹ ಸಚಿವರು ಭೇಟಿ ಕೊಡ್ತಿರು. ಇದು ಒಂದು ಶರಣೂರು ನಾಡದ, ಈ ಕಡೆ ಯಾರು ಕೂಡ ಚಿತ್ತ ಹರಿಸ್ತಾ ಇಲ್ಲಲ್ಲ ಸರ್, ಯಾಕೆ?
ಇಲ್ಲ ನೋಡಿ, ಇವಾಗ ಇಮಿಡಿಯೇಟಾಗಿ ಏನು ಅರೆಸ್ಟ್ ಆಗಿರಲಿಲ್ಲ ಅಂದರೆ ಮುಖ್ಯಮಂತ್ರಿಗಳು, ನಮ್ಮ ಗೃಹ ಸಚಿವರೆಲ್ಲ ಬರ್ತಿದ್ರು.
ಸರ್, ಅರೆಸ್ಟ್ ಆದ್ರೂ ಬಿ ಅದ್ರಿಗೆ ಧೈರ್ಯ ತುಂಬಬೇಕು, ಬರಬೇಕು, ಕೇಳಬೇಕು, ಅಂಥದ್ದು ಎಲ್ಲೂ ನಡೀತಾ ಇಲ್ಲಲ್ಲ ಸರ್.
ಇವಾಗ
6 ದಿವಸ ಘಟನೆ ಆಗಿ ಗೊತ್ತಾ, ನಿನ್ನೆ ಸಚಿವರು ಬರ್ತಾರೆ 5 ದಿವಸಿಗೆ ಸಚಿವರು ಅಂತ ನಾವಂಬೋದು.
ಅದ್ರ ಬಗ್ಗೆ ಇಲ್ಲ ಇಲ್ಲ ಇಲ್ಲ
ನೀವೊಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಯಾವ ರೀತಿ ಒಂದು ಮುಖ್ಯಮಂತ್ರಿಗಳದು ಗೃಹ ಸಚಿವರು ಗಮನಕ್ಕೆ ತರ್ತೀರಿ ಈ ಒಂದು ಪ್ರಕರಣ?
ಇದು ನಾವು ಗೃಹ ಮಂತ್ರಿ ಜೊತೆ ಆಗಲೇ ಚರ್ಚೆ ಮಾಡಿದ್ದೀವಿ, ಮತ್ತು ಮುಖ್ಯಮಂತ್ರಿ ಸಾಹೇಬ್ರ ಜೊತೆನೂ ಚರ್ಚೆ ಮಾಡ್ತೀವಿ. ಅವ್ರಿಗೂ ಒಂದ್ಸಲ ಇವ್ರ ಜೊತೆ ಮಾತಾಡೋಕ್ಕೂ ನಾನು ಅದು ಅರೇಂಜ್ಮೆಂಟ್ ಮಾಡ್ತೇನೆ,
ಏನ್ ನಿಮ್ಮ ಮನೆಗೆ ಭೇಟಿ ಕೊಡ್ಲಕ್ಕೆ ಏನಾರ ಒತ್ತಾಯ ಮಾಡ್ತೀರೇನು ಸರ್ ಒಂದು ಕಾಂಗ್ರೆಸ್ ಮುಖಂಡ?
ಮತ್ತು ಒತ್ತಾಯ ಮಾಡ್ತೀವಿ.
ಸೊ ಇದು Vijay Singh ಅವರ ಮಾತಂತ ಹೇಳ್ಬೋದು. ಟೋಟಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿ ನಾವು ಕರ್ಕೊಂಬರಂತ ಪ್ರಯತ್ನ ಮಾಡ್ತೀವಿ. ಈ ಒಂದು ಕುಟುಂಬಸ್ಥರ ಜೊತೆ ನಾವಿದ್ದೀವಿ, ಈ ನೊಂದ ಕುಟುಂಬಸ್ಥರಿಗೆ ಧ್ವನಿ ನಾವು ಕೂಡ ಆಗ್ತೀವಿ, ನಮ್ಮ ಸರ್ಕಾರ ಅವ್ರ ಜೊತೆ ಇದೆ ಎಂಬ ಭರವಸೆ Vijay Singh ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic Kannada, Bidar.
Captain Arjun ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದ್ದು ಒಂದು ಟೈಮ್
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಅರೆ ಯಾರ್ ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.